ನಮಸ್ಕಾರ ವೀಕ್ಷಕರೇ ಎನ್ ಬಿ ಎನ್ ಕನ್ನಡ ಯೂಟ್ಯೂಬ್ ಚಾನಲ್ ಆಗಿ ಫೇಸ್ಬುಕ್ ಪೇಜ್ಗೆ ನಿಮಗೆ ಆತ್ಮೀಯ ಸ್ವಾಗತ ವೀಕ್ಷಕ ಈ ಟೊಯೋಟ ಏನೋ ಕಾರು ಮಾರಾಟಕ್ಕೆ ಇದೆ ಈ ಗಾಡಿ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿ ಹಾಗೆ ಗಾಡಿ ಓನರ್ ಮೊಬೈಲ್ ನಂಬರ್ ಬೇಕಂದ್ರೆ ನಿಮಗೆ ಈ ವಿಡೋವನ್ನು ಎಲ್ಲಿ ಸ್ಕಿಪ್ ಮಾಡಿ ಈ ವಿಡೋವನ್ನು ನೀವು ಪೂರ್ತಿಯಾಗಿ ನೋಡಿ ನಿಮಗೆ ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ದೊರೆಯುತ್ತದೆ ಈ ಗಾಡಿ ಬಗ್ಗೆ ಡೀಟೇಲ್ಸ್ ಗಾಡಿ ಓನರ್ ಮೊಬೈಲ್ ನಂಬರ್ ಗೆ ಫೋನ್ ಮಾಡಿಬಿಟ್ಟು ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಳ್ಳೋಣ ಅದಕ್ಕಿಂತ ಮುಂಚೆ ಈ ನ್ಯಾಯ ನಮ್ಮ ಒಂದು ಬಿ ಎನ್ ಕನ್ನಡ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿದ್ರೆ ನೋಡುತ್ತೆ ದಯವಿಟ್ಟು ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬರ್ತಾರೆ ನಾಲ್ಕು ಮಕ್ಕಳು ಡೈಲಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನಾಲ್ಕರಿಂದ ಐದು ಗಾಡಿ ವಿಡಿಯೋ ಅಪ್ಲೋಡ್ ಮಾಡ್ತೀವಿ ನಾವು ನಿಮ್ಗೆ ಇಷ್ಟವಾದ ಗಾಡಿ ನಮ್ಮ ಒಂದು ಎನ್ ಬಿ ಎನ್ ಕರೆಕ್ಟ್ ಯೂಟ್ಯೂಬ್ ಚಾನಲ್ ನೀವು ಹಾಗೆ ವೀಕ್ಷಕರ ಈ ವಿಡಿಯೋವನ್ನು ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ ಗಾಡಿ ತೊಗೊಳ್ಳೋದು ತುಂಬ ಎಲ್ಪ್ ಆಗುತ್ತೆ ಹಾಗೆ ವಿಡಿಯೋಗೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ ಈ ಗಾಡಿ ನಾವು ತೊಗೊಬೇಕಂತ ಅನ್ಕೊಂಡಿದ್ದರು ಮುಂಚಿತವಾಗಿ ಗೂಗಲ್ ಪೇ ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡೋಕೆ ಹೋಗಬೇಡಿ ಡೈರೆಕ್ಟಾಗಿ ಗಾಡಿಯೊ ಲೊಕೇಶನ್ಗೆ ಹೋಗಿಬಿಟ್ಟು ಗಾಡಿ ಎಲ್ಲ ಚೆಕ್ ಮಾಡಿ ಗಾಡಿ ಡಾಕ್ಯುಮೆಂಟ್ಸ್ ಸರಿದ್ರೆ ಮಾತ್ರ ಈ ಗಾಡಿ ತಗೊಳ್ಳಿ ಈ ಗಾಡಿ ವಿಷಯದಲ್ಲಿ ನೀವು ಯಾವುದೇ ರೀತಿ ವ್ಯವಹಾರ ಮಾಡಿದಲ್ಲಿ ಸಂಪೂರ್ಣ ಜವಾಬ್ದಾರಿ ನೀವಾಗಿದ್ದರೆ ಹೆಸರಿಕೆಯಿಂದ ವ್ಯವಹಾರ ಮಾಡಿ ಹಾಗೆ ವೀಕ್ಷಕರ ಈ ಗಾಡಿ ನಿಮಗೆ ಏನೋ ಒಂದು ಆಕ್ಸೆಸರೀಸ್ ಬೇಕಾಗಿದ್ದಲ್ಲಿ ಈ ವಿಡಿಯೋ ಕಳೆದ ಟೈಟಲ್ ಅಲ್ಲಿ ಲಿಂಕ್ ಮಾಡಿ ಇಟ್ಟಿರ್ತೀವಿ ಪ್ರತಿ ನೀವು ಕ್ಲಿಕ್ ಮಾಡಿ ಹೋಗಿ ಪರ್ಚೇಸ್ ಮಾಡಬಹುದು ನಿಮ್ಗೆ ಯಾವುದೇ ರೀತಿ ಈ ಗಾಡಿದ ಒಂದು ಆಕ್ಸೆಸರೀಸ್ ಬೇಕಾಗಿದ್ದಲ್ಲಿ ಈ ವಿಡಿಯೋ ಕಳೆದ ಟೈಟಲ್ ಅಲ್ಲಿ ನೋಡಿಬಿಟ್ರೆ ನಿಮ್ಗೆ ಸಿಕ್ಬಿಡುತ್ತೆ ಡೈರೆಕ್ಟ್ ಆಗಿ ಕ್ಲಿಕ್ ಮಾಡಿ ಹೋಗಿ ನೀವು ಪರ್ಚೇಸ್ ಮಾಡ್ಬೋದು ಪ್ರತಿ ಒಂದು ನಾನು ಈ ಗಾಡಿದು ಈ ವಿಡಿಯೋ ಕಳೆದ ಟೈಟಲ್ ಅಲ್ಲಿ ಮೆಂಚೆ ಮಾಡಿರ್ತೀನಿ ಹೋಗಿ ಕ್ಲಿಕ್ ಮಾಡಿ ಪರ್ಚೇಸ್ ಮಾಡಿ ನಿಮಗೆ ಗಾಡಿ ಓನರ್ ಮೊಬೈಲ್ ನಂಬರ್ ಬೇಕಂದ್ರೆ ಈ ವಿಡಿಯೋ ಕಳೆದ ಟೈಟಲ್ ಅಲ್ಲಿ ಮೆಂಚೆ ಮಾಡಿರ್ತೀನಿ ಈ ವಿಡಿಯೋ ಕಡೆ ನೋಡಿ ಸಿಕ್ಬಿಡುತ್ತೆ ಬನ್ನಿ ವೀಕ್ಷಕರ ಗಾಡಿ ಬಗ್ಗೆ ಡೀಟೇಲ್ಸ್ ಈ ಗಾಡಿ ಓನರ್ ಮೊಬೈಲ್ ನಂಬರ್ ಗೆ ಫೋನ್ ಮಾಡ್ಬಿಟ್ಟು ಈ ಗಾಡಿ ಬಗ್ಗೆ ಸಂಪರ್ಕ ಮಾಹಿತಿ ಹಣ ಸರ್ ನಮಸ್ಕಾರ ಟಾಯ್ಲೆಟ್ ಏನೋ ಕಾರ್ ಫೋಟೋ ಸಲ ವಾಟ್ಸ್ಆಪ್ ಮಾಡಲ್ಲ ಸೇಲ್ ಇದೆ ಗಾಡಿ ಆ ಸರ್ ಸೇಲ್ ಇದೆ ಸರ್ ಮಾಡಲ್ ಎಷ್ಟು ಗಾಡಿ ಇದು ಸರ್ 16 ಮಾಡಲ್ ಸರ್ ಎಷ್ಟು ಓನರ್ ಗಾಡಿ ಥರ್ಡ್ ಓನರ್ ಸರ್ ಸರ್ ಎಷ್ಟು ಕಿಲೋಮೀಟರ್ ಅನ್ನ ಆಗಿದೆ ಅದು 280000 ಓಡಿದೆ ಸರ್ ಟೈರ್ ಎಲ್ಲ ಸ್ಪೆಂಟ್ ಇದೆ 50% ಇದೆ ಸರ್ ಸರ್ ಕಂಡೀಷನ್ ಹೇಗಿದೆ ಗಾಡಿ ಇದು ಚೆನ್ನಾಗಿದೆ ಸರ್ ಗಾಡಿ ಸರ್ ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ ಆ ಸರ್ ರನ್ನಿಂಗ್ ಇದೆ ಸರ್ ಲೋನ್ ಇದೆ ಗಾಡಿ ಮೇಲೆ ಇಲ್ಲ ಸರ್ ಫುಲ್ ಕ್ಯಾಶ್ ಇದೆ ಗಾಡಿ ಸರ್ ಗಾಡಿ ಎಲ್ಲ ತಗಲಿ ಬಿಟ್ಟು ಡೆಂಟ್ ಕ್ರಾಚ್ ರಿಪೇಂಟ್ ಅನ್ನ ಆಗಿದೆಯಾ ಇಲ್ಲ ಸರ್ ಒರಿಜಿನಲ್ ಇದೆ ಗಾಡಿ ಸರ್ ಗಾಡಿ ಲಕ್ಷ ಫಿಟ್ಟಿಂಗ್ ಏನು ಮಾಡಿಸಿದಿರಾ ಎಕ್ಸ್ಟ್ರಾ ಸೀಟ್ ಕವರ್ ಹಾಕ್ಸಿದ್ದೀವಿ ಒರಿಜಿನಲ್ ಸೀಟ್ ಕವರ್ ಅದ್ ಬಿಟ್ರೆ ಏನ ಸಿಸ್ಟಮ್ ಇದೆ ಸರ್ ಸಿಸ್ಟಮ್ ಬಿಚ್ಕೊಳ್ಳೋದು ಹಾಗೆ ಕೊಡೋದು ಇಲ್ಲ ಇಲ್ಲ ಸರ್ ಹಂಗೆ ಕೊಡ್ತೀನಿ ಅಲ್ಲ ಸರ್ ಎಲ್ಲಿ ಗಾಡಿ ಲೊಕೇಶನ್ ಸರ್ ಬೆಂಗಳೂರು ಸರ್ ನೀವು ಓನರ್ ಡೀಲರ್ ಸರ್ ಮಾತಾಡೋದು ಓನರ್ ಸರ್ ಸರ್ ಅದು ಗಾಡಿ ನೀವು ಮಾಡಿಸಿ ಕೊಡ್ತಾರೆ ಗಾಡಿ ತೊಂದರೆ ಮಾಡಿಸಬೇಕು ಟ್ರಾನ್ಸ್ಫರ್ ಸಿ ಸಿ ಕೊಡ್ತೀವಿ ಸರ್ ಗಾಡಿ ಎಲ್ಲ ಸಿಗ್ನಲ್ ಜಂಪ್ ಮತ್ತೆ ಬೇರೆ ಏನಾದರೂ ಕೇಸ್ ಇದೆ ಗಾಡಿ ಮೇಲೆ ಆ ತರ ಯಾವುದೇ ಇದ್ರೂ ಕ್ಲಿಯರ್ ಮಾಡಿ ಸರ್ ಸರ್ ಏನು ಕೋಟ್ ಮಾಡ್ತಾರೆ ಗಾಡಿ ರೇಟ್ 680 ಹೇಳ್ತಾ ಇದೀನಿ ಸರ್ ಸರ್ ಇಲ್ಲ ಕಡಿಮೆ ಅಂದ್ರೆ ಇಲ್ಲಿ ಎಂಟಾಪದ ಗಾಡಿ ಫೈನಲ್ 670 ಓಕೆ ಸರ್ ವೀಡಿಯೋ ಸಬ್ಮಿಟ್ ಮಾಡ್ತೀವಿ ನಮ್ಮ ಒಂದು ಬಿ ಎನ್ ಕನ್ನಡ ಯೂಟ್ಯೂಬ್ ಚಲೋ ಹುಡುಕಿಕೊಂದು ನಿಮ್ಮ ಗಡಿ ಅನ್ನ ತಗೊಂಡ್ರಿ ಆದರ್ಶ ಆದಷ್ಟು ನಗಬ್ಬ ಮಾಡ್ಕೊಂಡ್ರಿ ನಮಸ್ಕಾರ ಕರ್ನಾಟಕ ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು ಸರ್ ನಮ್ ಗಾಡಿ ಸೇಲಿದೆ ಮನೆ ಸೇಲಿದೆ ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು ಹಾಗೆ ಪ್ರೊಮೋಷನ್ ವಿಡಿಯೋ ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ ಆ ರೀತಿ ಫೋನ್ ಮಾಡಿ ಕೇಳುವ ಅವಶ್ಯಕತೆ ಇಲ್ಲ ನೀವು ಡೈರೆಕ್ಟ್ ಆಗಿ ನಮ್ಮ ಒಂದು ವಾಟ್ಸ್ಆಪ್ ನಂಬರ್ ಏಟ್ ಒನ್ ಫೈವ್ ಟ್ರಿಬಲ್ ಜೀರೋ ಫೋರ್ ಟ್ರಿಬಲ್ ಒನ್ ಈ ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ಆಫೀಸ್ ಫೋನ್ ಮಾಡ್ಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು ಎನ್ ಕನ್ನಡ ಯೂಟ್ಯೂಬ್ ಚಾನಲ್ ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಫೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ ಹಾಗೇನೇ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಫೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ ಹೋಗ್ಬೇಡಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವ್ ಆಗಿರ್ತೀರಾ ಎಚ್ಚರಿಕೆ